Good morning friends, welcome back to my channel. ಇವತ್ತು ಶುಕ್ರವಾರ, ಮಕ್ಕಳು ಓದ್ತಾ ಕೂತಿದ್ದಾರೆ. ಮಾರ್ನಿಂಗ್ 7. ಫಸ್ಟು ಕಸ ಗುಡಿಸಿ ನೆಲ ಒರೆಸೋಣ ಅಂತ ಹೇಳಿ ಕಸ ಗುಡ್ಸೋಕ್ಕೆ ಅಂತ ಬಂದೆ. ಆಮೇಲೆ ಕಿಚನಿಗೆ ಹೋಗೋಣ ಅಂಥೇಳಿ. ಬಟ್ ಅಷ್ಟರಲ್ಲಾಗಲೇ ಹಾಲಿಟ್ಟು ಬಂದಿದ್ದೆ. ಸ್ಟೌವೆಲ್ಲ ಒರೆಸಿ ಎಲ್ಲ ರಂಪಾಗಿದೆ. ಮತ್ತು ಎಲ್ಲ ಒರೆಸ್ತಾ ಇದ್ದೀನಿ ಇನ್ನೊಂದು ಸರಿ. ಅಷ್ಟೊತ್ತಿಗಾಗಲೇ ಅಲ್ಲಿ ಸ್ವಲ್ಪ ಕಿಚಡಿಗೆ ಅಂತ ಇಟ್ಟಿದ್ದೆ ತರಕಾರಿ ಹಾಕಿ, ಅದು ಉಕ್ತು. ಮತ್ತೊಂದು ಸಲ ಸ್ಟೌವೆಲ್ಲ ತೊಳೆಯೋದಾಯಿತು. ಸೊ ಬೆಳಗ್ಗೆ ಬಂದ ತಕ್ಷಣ ಒಂದ್ಸಲ ತೊಳ್ಕೊತೀನಿ. ಫಸ್ಟು ತೊಳೆದು ಮತ್ತೆ ಕಿಚನಿಗೆ ಬರೋದು ನಾನು. ಆದರೂ ಮತ್ತೊಂದು ಸಲ ಎರಡೆರಡು ಕೆಲಸ ಆಯಿತು. ಯಾವಾಗಲೂ ಹಾಗೆ, ಬಟ್ ಇವತ್ತು ಸ್ವಲ್ಪ ಜಾಸ್ತಿನೇ ಆಗಿತ್ತು, ಅದಕ್ಕೆ ಮತ್ತೊಂದು ಸಲ ತೊಳ್ಕೊಂಡೆ. ವೀಡಿಯೋಸ್ನ ಲಾಸ್ಟ್ವರೆಗೂ ನೋಡಿ ಫ್ರೆಂಡ್ಸ್. ಇವತ್ತೊಂದು ಸ್ಪೆಷಲ್ ರೆಸಿಪಿ ಕೊಟ್ಟಿದ್ದೀನಿ. ಇಲ್ಲೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ಟೀಗಿಟ್ಟೆ ಮಗನಿಗೆ. ನಂತರ ಇಲ್ಲಿ ಬಂದೆ, ಬೇಗ ಒರೆಸ್ಕೊಬಿಡ್ತೀನಿ ಅಂತ ಹೇಳಿ ಎಲ್ಲ ಒರೆಸ್ಕೊಂಡು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂಥೇಳಿ. ಇನ್ನೂ ಟೈಮ್ ಇದೆ, ಈಗ 7:30 ಆಗಿದ್ದಷ್ಟೇ. ಸೊ 8ಗೆ ಹೋದರೆ ಸಾಕು, ಎಲ್ಲ ರೆಡಿ ಇದೆ. ಈಗ ಸ್ವಲ್ಪ ತಿಂಡಿ ಕೊಟ್ಟಾಗಿದೆ. ಈಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡೆ. ಒಗ್ಗರಣೆ ಹಾಕ್ಕೊಂಡು ಬಾಕ್ಸ್ ರೆಡಿ ಮಾಡಿಕೊಂಡೆ. ಫ್ರೂಟ್ಸ್ ಹಾಕಿದೆ ಸ್ನ್ಯಾಕ್ಸಿಗೆ. ಮ್ಯಾಟ್ಸ್ ಎಲ್ಲ ಹಾಕಿ ನನ್ನ ಮಗ ಹೊರಟ. ನಾನು ಮ್ಯಾಟೆಲ್ಲ ಹಾಕ್ತಾಯಿದ್ದೆ. ನನ್ನ ಮಗ ಹೊರಟ. ಅವ್ನು ಹೋದ್ಮೇಲೆ ಇನ್ನು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ. ದೊಡ್ಡವನಿಗಾಗಲೇ ಹೊರಟು ಹೋಗಿ ಆಗಿದೆ. ಅವ್ನು 9ಗೆ ಹೋಗ್ತಾನೆ, ಇವ್ನು 9:30 ಆಗುತ್ತೆ. ಮತ್ತಿಲ್ಲಿ ರೂಮೆಲ್ಲ ಕ್ಲೀನ್ ಮಾಡ್ತಾ ಬಂದೆ. ಮಕ್ಕಳು ಕೂತು ಓದ್ತಾ ಇದ್ರಲ್ವ, ಅಲ್ಲಿಗೆ ಬಂದೆ. ಸ್ವಲ್ಪ ಪಾತ್ರೆ ಇದೆ ತೊಳಿಬೇಕು, ಬಟ್ಟೆ ಹಾಕಬೇಕು ವಾಷಿಂಗ್ ಮಿಷಿನ್ಗೆ, ಮತ್ತೆ ಹಾಕ್ತೀನಿ ಮಧ್ಯಾಹ್ನ ಮೇಲೆ ಹಾಕೋಣ ಅಂಥೇಳಿ ಮಕ್ಕಳು ಬಂದಮೇಲೆ. ಈಗ ಪಾತ್ರೆ ತೊಳ್ಕೊತೀನಿ ಸ್ವಲ್ಪ. ಪಾತ್ರೆ ಎಲ್ಲ ತೊಳ್ಕೊಂಡು, ಶುಕ್ರವಾರ ಅಲ್ವಾ, ಸ್ವಲ್ಪ ಬೇಗನೆ ಕೆಲಸ ಆಗಲಿ ಅಂತ ಅನ್ಕೋತಿದ್ದೆ, ಅದಕ್ಕೆ ಬೇಗ ಬೇಗನೆ ಮಾಡಿಕೊಂಡೆ ಇವತ್ತು. ಆಮೇಲೂ ಬೇಜಾರಾಗುತ್ತೆ ಸುಮ್ಮನೆ ಕೂತಾಗಲೂ, ಬಟ್ ಕೆಲಸ ಒಂದ್ಸಲ ಮುಗಿದ್ರೆ ಮತ್ತೆ ಅಡುಗೆ ಕೆಲಸ ಇರುತ್ತಲ್ವ. ಮಧ್ಯಾಹ್ನ ಅಡುಗೆ ಕೆಲಸ ಇರಲಿಲ್ಲ ಅಂದರೆ ನೋ ಪ್ರಾಬ್ಲಮ್, ಆರಾಮಾಗಿ ಮಾಡ್ಕೋತೀನಿ ನಾನು ಮಕ್ಕಳು ಬರೋಷ್ಟರಲ್ಲಿ. ಬಟ್ ಇವತ್ತು ಮಕ್ಕಳು ಅಡುಗೆನೂ ಮಾಡಬೇಕು, ಸೊ ಹಾಗಾಗಿ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಫುಲ್ ವೀಡಿಯೋಸ್ನ ವಾಚ್ ಮಾಡಿ. ನೋಡಿ, ನನ್ನ ಕಿಚನ್ ಕ್ಲೀನ್ ಆಯಿತು, ಕಿಚನ್ ಕೆಲಸ ಎಲ್ಲ ಮುಗೀತು ನಂದು.
ಅಷ್ಟರಲ್ಲಿ ನನ್ನ ತಮ್ಮ ಬಂದ. ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿದೆ ಕೊತ್ತಂಬರಿ ಸೊಪ್ಪು. ಇಲ್ಲಿ ನೋಡಿ ಕೆಲಸ ನಡೀತಾ ಇದೆ, ತುಂಬ ವಾಯ್ಸು ಸೌಂಡು ನಾನು ಮ್ಯೂಟ್ ಮಾಡಿದ್ದೀನಿ ಅಷ್ಟೇ, ತುಂಬ ಸೌಂಡ್ ಬೆಳಗ್ಗಿಂದ ಬೇರೆ ಏನೂ ಕೇಳಿಸ್ತಿಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಲು ಎಲ್ಲ ತರಿಸಿ ನಂತರ ಈಗ ಅಡುಗೆಗೆ ರೆಡಿ ಮಾಡ್ಕೋತೀನಿ. ಅಡುಗೆ ರೆಸಿಪಿ ಇವತ್ತು ನೋಡ್ಕೊಳ್ಳಿ. ಘೀ ರೈಸ್ ಮಾಡ್ತಾಯಿದ್ದೀನಿ, ಮಸಾಲ ಘೀ ರೈಸು. ಇದು ತುಂಬ ಟೇಸ್ಟ್ ಆಗುತ್ತೆ, ಮಾಡಿ ನೀವು ಕೂಡ. ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಲಿಡ್ ಗರಂ ಮಸಾಲೆ ಹಾಕ್ಕೊಳ್ಳಿ. ನಂತರ ಆನಿಯನ್ ಬಿಸಿ ಆಗ್ಲಿಕ್ಕೆ ಹಾಕಿ, ಮತ್ತು ಗ್ರೀನ್ ಚಿಲ್ಲಿ ಒಂದು ಎರಡು ಹಾಕಿ, ನಂತರ ಒಂದು ಅರ್ಧದಷ್ಟು ಟೊಮೊಟೊ ಹಾಕಿ. ಟೊಮೊಟೊ ಕಾದ ನಂತರ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್, ಸ್ವಲ್ಪ ಅಂದರೆ ತುಂಬಾ ಸ್ವಲ್ಪ ಇದೆ ಅಂತಲೂ ಅನಿಸ್ಬಾರ್ದು, ಅಷ್ಟು ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಇದನ್ನ ಫ್ರೈ ಮಾಡಿದ ನಂತರ ನೀರು ಹಾಕ್ಕೊಳ್ಳಿ. ಅಂದರೆ ನಾವೆಷ್ಟು ನೀರು ಹಾಕ್ತೀವಿ, ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು. ಸೊ ಆ ಟೈಪ್ ಹಾಕ್ಕೊಂಡು ಕುದ್ದ ನಂತರ ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೆ, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸೊ ಕುದ್ದ ನಂತರ ಉಪ್ಪು ಹಾಕ್ಕೊಳ್ಳಿ, ಕುದಿಯಕ್ಕೆ ಬಿಡಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ತೊಳ್ಕೊತಾ ಇದ್ದೀನಿ. ತೊಳೆದಿಟ್ಟಿದ್ದೆ, ಮತ್ತೊಂದು ಸರಿ ತೊಳ್ಕೊತೀನಿ, ಫ್ರಿಜ್ಜಲ್ಲಿತ್ತಲ್ವ, ಸೊ ಹಾಗಾಗಿ. ಮತ್ತು ಇಲ್ಲಿ ಕುದಿಯಕ್ಕೆ ಬಿಟ್ಟಿದ್ದೀರಲ್ವ ನೀರು, ಅದು ಕುದ್ದ ನಂತರ ಈಗ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಳ್ಳಿ. ನೀರು ಚೆನ್ನಾಗಿ ಕುದ್ರೆ ಅಕ್ಕಿ ಇದು ಅನ್ನ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕುದ್ದ ನಂತರ ಹಾಕ್ಕೊಳ್ಳಿ. ಈಗ ಕೊರಿಯಂಡರ್ ಲೀವ್ಸ್ ತೊಳೆದಿಟ್ಟಿದ್ನಲ್ಲ, ಕಟ್ ಮಾಡಿ ಅದನ್ನ ಇದಕ್ಕೆ ಹಾಕ್ಕೊಂಡು ಹೀಗೆ ಇಲ್ಲಿ ಲಿಡ್ ಮುಚ್ಚಿ ಇಡೋಣ. ನಂತರ ಇಲ್ಲಿ ಆಲೂ ಮತ್ತು ಕ್ಯಾಪ್ಸಿಕಮ್ ಮತ್ತು ಮಟನ್ ಹಾಕಿ ಒಂದು ಕೋರ್ಮ ಮಾಡ್ತೀನಿ. ಇಲ್ಲಿ ಎಣ್ಣೆ ಹಾಕ್ಕೊಂಡೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ರೆಸಿಪಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇಲ್ಲಿ ಎಣ್ಣೆ ಕಾದ ನಂತರ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಇಲ್ಲಿ ಮಟನ್ನ ಚೆನ್ನಾಗಿ ತೊಳೆದಿಟ್ಟಿದ್ದೆ ಆಲ್ರೆಡಿ, ಈಗ ಮತ್ತೊಂದು ಸರಿ ತೊಳೆದು ನೀರೆಲ್ಲ ಬತ್ತಲಿಕ್ಕೆ ಇಡ್ತೀನಿ. ನಂತರ ಇಲ್ಲಿ ಆನಿಯನ್ ಚೆನ್ನಾಗಿ ಕಾದ ನಂತರ ಈಗ ಆಲೂಗಡ್ಡೆ ಹಾಕಿ, ಆಲೂಗಡ್ಡೆ ಒಂದು 5 ನಿಮಿಷನೋ ಒಂದು 5 ನಿಮಿಷ ಹೀಗೆ ಕೈ ಆಡಿಸಿ ನಂತರ ಕ್ಯಾಪ್ಸಿಕಮ್ ಹಾಕಿ ಇದಕ್ಕೆ. ಇದೂ ಚೆನ್ನಾಗಿ ಒಂದು 5-6 ನಿಮಿಷ ಕೈ ಆಡಲಿ. ಈಗಾಗಲೇ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಕ್ಯಾಪ್ಸಿಕಮ್ ಹಾಕಿದ ನಂತರ. ಈಗ ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೈ ಆಡಿಸಿ ನಂತರ ಲಿಡ್ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಹಾಗೇ ಇಡಿ, ಎಣ್ಣೆಯಲ್ಲೇ ಅದು ಚೆನ್ನಾಗಿ ಬೇಯಲಿ. ಒಂದು 5 ನಿಮಿಷ ಸಾಕು, ಉಪ್ಪು ಎಲ್ಲ ಇಡಿಸೋ ಹಾಗೆ, ಉಪ್ಪೆಲ್ಲ ಹಿಡಿಸೋ ಹಾಗೆ. ಈಗ ಚೆನ್ನಾಗಿ ಕೈಯಾಡಿದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ.
ಈಗ ಒಂದು 5 ನಿಮಿಷ, ಒಂದು 5-6 ನಿಮಿಷ ಹಸಿ ಸ್ಮೆಲ್ ಹೋಗಬೇಕಲ್ವ, ಅದುವರೆಗೂ ಚೆನ್ನಾಗಿ ಕೈ ಆಡಿಸಿದ ನಂತರ ಟೊಮೊಟೊ ಹಾಕಿ. ಟೊಮೊಟೊ ಹಾಕಿದ್ದೀನಿ ನೋಡಿ. ಟೊಮೊಟೊ ಹಾಕಿದ ನಂತರ ಈಗಂತೂ ಒಂದು 10 ನಿಮಿಷ ಇರಲಿ ಹೀಗೆ ಚೆನ್ನಾಗಿ ಟೊಮೊಟೊ ಬೇಯಲಿ. ನಂತರ ಇಲ್ಲಿ ಸಾಲಿಡ್ ಕಾರಿಯಂಡರ್ ಮತ್ತು ಪೆಪ್ಪರು ಮತ್ತು ಸೋಂಪು ಇದು ಮೂರು ಚೆನ್ನಾಗಿ ಫ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅದನ್ನು ಒಂದೆರಡು ಸ್ಪೂನ್ ಇದಕ್ಕೆ ಹಾಕ್ತೀನಿ. ಕಾರಿಯಂಡರು ಮತ್ತು ಸೋಂಪು, ಪೆಪ್ಪರ್ ಇದು ಮೂರನ್ನ ಫ್ರೈ ಮಾಡಿ ಇಟ್ಟಿರ್ತೀನಿ, ಅದೊಂದು 2 ಸ್ಪೂನ್ ಹಾಕಿದೆ. ನಂತರ ಟರ್ಮರಿಕ್ ಪೌಡ್ರು ಮತ್ತು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ಈಗ ಬೇಕಾದರೆ ಕಮ್ಮಿ ಆಗಿದ್ದರೆ ನಾನು ಸ್ವಲ್ಪ ಕಮ್ಮಿ ಆಗಿತ್ತು ಉಪ್ಪು, ಹಾಗಾಗಿ ಮತ್ತೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಈಗ ಮಟನ್ ಹಾಕ್ಕೊಳ್ಳಿ. ಮಟನ್ ಕೂಡ ಈಗ ಇದನ್ನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಲಿಡ್ ಹಾಕಿ ಇಟ್ಬಿಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಹಾಕಬಾರ್ದು ಈಗ. ಈಗ ಮಟನಿಗೆ ಎಲ್ಲ ಮಸಾಲೆ ಹಿಡಿಸೋ ಥರ ಒಂದು 5 ನಿಮಿಷ, 5-6 ನಿಮಿಷ ಲಿಡ್ ಹಾಕಿ ಇಟ್ಬಿಡಿ. ಈಗ ಒಂದು ಅರ್ಧ ಕಪ್ಪು 1 ಕಪ್ಪಷ್ಟು ನಿಮಗೆ ಎಷ್ಟು ಬೇಕು ಥಿಕ್ಕಾಗಿ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಈಗ ಲಿಡ್ ಹಾಕಿ ವಿಷಲಿಗಿಡಿ. ನಂತರ ನಾನು ಬೇರೆ ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಗಾರ್ನಿಷ್ ಮಾಡಿಕೊಂಡೆ. ಸೊ ತುಂಬ ಟೇಸ್ಟಾಗಿತ್ತು, ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಾವಿಲ್ಲಿ ಊಟ ಮಾಡ್ತಾಯಿದ್ದೀವಿ, ನಾನು ನನ್ನ ದೊಡ್ಡ ಮಗ. ನಂತರ ಅಮ್ಮ ಬಟರ್ ಫ್ರೂಟಿಂದು ಜ್ಯೂಸ್ ಕಳಿಸಿದ್ರು. ಸೊ ಅದು ಕುಡಿತಾ ಕೂತಿದ್ವಿ ಇಬ್ಬರೂ. ಅದೇನೋ ಇಲ್ಲಿ ಕೂತ್ಕೊಂಡು ಕುಡಿದ್ರೆ ಏನೋ ಒಂಥರ ನೆಮ್ಮದಿ, ಆರಾಮಾಗಿ ಕೂತ್ಕೊಂಡಿದ್ವಿ. ಮೋಡ ತುಂಬ ಇದೆ ಇವತ್ತು. ಸೊ ನೆಕ್ಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ನಮಾಜ್ ಮಾಡ್ಕೋತಾ ಇದ್ದೀನಿ. ನಮಾಜ್ ಮುಗೀತು. ನಾನು ಇವತ್ತಿನ ವೀಡಿಯೋ ಇಷ್ಟ ಆದರೆ, ನನ್ನ ಇವತ್ತಿನ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮತ್ತು ಶೇರು ಕೂಡ ಮಾಡಿ. Thank you. Bye.